Hi guys, welcome back to Amma's Kitchen. ಇವತ್ತು ಯಾವ ಥರ ಅವರೆಕಾಳು ಬಳಸಿ ಒಂದು ನಾಟಿ ಸ್ಟೈಲ್ ಸಾಂಬಾರು ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದ ಮೇಲೆ ಅದಕ್ಕೆ ಒಂದು 3 ಲವಂಗ, ಒಂದೆರಡು ಏಲಕ್ಕಿ, ಒಂದೆರಡು ಪೀಸ್ ಚಕ್ಕೆ, ಒಂದು ಹಿಡಿಯಷ್ಟು ಬಿಡಿಸಿರೋ ಬೆಳ್ಳುಳ್ಳಿ, ಅದು ನಿಮ್ಗೆ ಬಿಟ್ಟಿದ್ದು, ಸಿಪ್ಪೆದು ಹಾಕೋದ್ರೆ ಏನು, ಶುಂಠಿ. ಇದು 4 ಜನಕ್ಕಾಗುವಷ್ಟು ನಾನು ಮಾಡ್ತಾಯಿದ್ದೀನಿ. 4ರಿಂದ 5-6 ಜನ ತಿನ್ಬೋದು. ಒಂದು ಸ್ವಲ್ಪ ಈರುಳ್ಳಿ, ಕಲ್ಲುಪ್ಪು ಒಂದು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಮಸಾಲೆಗೆ ಈರುಳ್ಳಿ ಬೇಯೋದಕ್ಕೋಸ್ಕರ ಇಲ್ಲಿ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಟೊಮೆಟೊ, ಒಂದು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾವು ಈ ನಾಟಿ ಸಾರಿಗೆ ಮೇನ್ ಇಂಗ್ರೀಡಿಯೆಂಟೇ ಹುಳಿ, ಹುಣಸೆ ಹಣ್ಣು. ಅದನ್ನೀಗ ನಾನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೊಮೆಟೊ, ಒಂದು ದಪ್ಪ ಟೊಮೆಟೊ ಗಾತ್ರದಷ್ಟು ಹುಳಿ ಹಾಕೋತಾ ಇದ್ದೀನಿ. ಚೆನ್ನಾಗಿ ಬಾಡಿಸ್ಕೊಂಡ್ಮೇಲೆ ಒಂದು ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ ಎಲ್ಲ ಚೆನ್ನಾಗಿ ಬಾಡಬೇಕು. ಆ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ನಾವು ಬಾಡಿಸ್ಕೊಂಡ್ಮೇಲೆ ಕಾಯಿ ತುರಿ ಹಾಕ್ಕೊಳ್ಳೋಣ ಲಾಸ್ಟಲ್ಲಿ. ಹಾಕೊಂಡು ಅದನ್ನು ಒಂದು 2 ನಿಮಿಷ ಬಾಡಿಸ್ಕೊಂಡ್ರೆ ನಮಗೆ ಮಸಾಲೆ ರೆಡಿ ಆಗುತ್ತೆ. ಈಗ ಅದನ್ನೆಲ್ಲ ನಾನು ಒಂದು ಮಿಕ್ಸಿ ಜಾರಿಗೆ ಎತ್ಕೋತಾ ಇದ್ದೀನಿ. ಈಗ ಈ ಮಸಾಲೆಗೆ ಸ್ವಲ್ಪ ಮಟನ್ ಸಾರು ಪುಡಿ, ಧನಿಯಾ ಪುಡಿ ಹಾಕಿ ಗ್ರೈಂಡ್ ಮಾಡ್ಕೊಂಡು ಒಂದು ಕಡೆ ಇಟ್ಕೊಂಡು, ಈ ಕಡೆ ಒಂದು ಕುಕ್ಕರ್ಗೆ ನಾನು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂತ ಹೇಳೋದ್ಮೇಲೆ ಈರುಳ್ಳಿ ಮತ್ತು ಕರಿಬೇವು, ಒಂದು ಈರುಳ್ಳಿ ಹಾಕಿ ನಾನು ಒಗ್ಗರಣೆ ಹಾಕೋತಾ ಇದ್ದೀನಿ. ಈಗ ಸಾಂಬಾರಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಸಾಲ್ಟನ್ನ ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಈರುಳ್ಳಿ ಒಂದು ಸ್ವಲ್ಪ ಕಂದು ಬಣ್ಣ ಬರುವಷ್ಟು ನಾನು ಬಾಡಿಸ್ಕೊಂಡಾದಮೇಲೆ ಅದಕ್ಕೆ ಆಲೂಗಡ್ಡೆ, ಬದನೆಕಾಯಿ ದಪ್ಪ ದಪ್ಪಕ್ಕೆ ಹಚ್ಕೊಂಡಿರೋದನ್ನು ಹಾಕ್ಕೊಂಡು ಬಾಡಿಸ್ಕೊತಾ ಇದ್ದೀನಿ. ಅದು ಬಾಡಿದ ನಂತರ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ನಾನು ಬಾಡಿಸ್ಕೊಂಡು ಅದಕ್ಕೆ ಈಗ ನಾನು ಕಾಳನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ತೊಗರಿ ಕಾಳು ಮತ್ತು ಅವರೆಕಾಳು ತೊಗೊಂಡಿದ್ದೀನಿ ಮಿಕ್ಸಲ್ಲಿ. ತಗೊಂಡು ಕಾಳನ್ನ ಚೆನ್ನಾಗಿ ಬಾಡಿಸ್ಬೇಕು. ಆ ಸ್ಮೆಲ್ ಹೋಗೋವರೆಗೂ ಹೋದ್ಮೇಲೆ ನಾನೀಗ ಬೇಕಂದರೆ ಆಪ್ಷನಲ್ ಆಗಿ ನೀವು ತೊಗರಿಬೇಳೆ ಇಲ್ಲ ಹೆಸ್ರುಬೇಳೆ ಹಾಕ್ಕೊಳ್ಬೋದು, ಇಲ್ಲ ಕಾಳೇ ಸಾಕು ಅಂತಂದರೆ ಕಾಳಲ್ಲೇ ನೀವು ಮುಗಿಸ್ಬೋದು. ಈಗ ರುಬ್ಕೊಂಡಿರೋ ಮಸಾಲೆನ ನಾನು ಇದಕ್ಕೆ ಹಾಕೋತಾ ಇದ್ದೀನಿ.
ಹಾಕ್ಕೊಂಡು ಆ ಮಸಾಲೆದು ಹಸಿ ವಾಸನೆ ಹೋಗೋವರೆಗೂ ಬಾಡಿಸಿ ಒಂದು ಸ್ವಲ್ಪ ನಾವು ನೀರು ಹಾಕೋತಾ ಇದ್ದೀನಿ. ಸಾರು ಅದು ನಿಮಗೆ ಗ್ರೇವಿ ಥರನೋ ಇಲ್ಲ ಸಾರು ಥರ ನಿಮಗೆ ಯಾವ ಕನ್ಸಿಸ್ಟೆನ್ಸಿಲಿ ಬೇಕು ಆ ಕನ್ಸಿಸ್ಟೆನ್ಸಿಲಿ ಹಾಕಿ ಕುಕ್ಕರ್ ವಿಸಿಲ್ ಮುಚ್ಚಿ ಒಂದು 3 ವಿಸಿಲ್ ತೆಗೆದ್ರೆ ನಮಗೆ ರುಚಿಯಾಗಿರೋ ಸಾಂಬಾರು, ಅವರೆಕಾಳು ಸಾರು, ಗೊಜ್ಜು ಏನು ನಾನು ಸಾರು ಥರ ಮಾಡ್ಕೊಂಡಿದ್ದೀನಿ ಆಗುತ್ತೆ. ಅದನ್ನು ಅನ್ನದ ಜೊತೆ ತಿಂತಾಯಿದ್ದರೆ ಈ ಚಳಿ ವೆದರ್ಗೂ ಬ್ಯಾಂಗ್ಳೂರ್ ವೆದರ್ ನೆನೆಸ್ಕೊಂಡ್ರೆ ಇದೇ ಥರ ಸಾರು ದಿನ ತಿನ್ನಬೇಕು ಅನಿಸುತ್ತೆ.
ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ಥರ ನಮಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಮತ್ತೊಂದು ರೆಸಿಪಿ ಜೊತೆ ನಿಮ್ಗೆಲ್ರಿಗೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.